ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದ್ರೂ ಹೊಸ ವೀಕ್ಷಕರಾಗಿದ್ರೆ ಈ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಎಲ್ಲರಿಗಿಂತ ಮುಂಚೆ ನೋಡುವಂತಹ ವಿಶೇಷ ಕುತೂಹಲಕಾರಿ ರಹಸ್ಯಮಯ ಮಾಹಿತಿಗಳನ್ನು ಉಳ್ಳಂತಹ ವಿಡಿಯೋಗಳು ಅಪ್ಲೋಡ್ ಆಗಿರುತ್ತೆ. ಅದನ್ನ ಅರ್ಲಿ ಎಕ್ಸೆಸ್ ಮಾಡಬಹುದು. ನನ್ನ ವಿಶೇಷ LIVE ಕೂಡ ಅರ್ಲಿ ಮೆಂಬರ್ಸ್ಗಳಿಗೆ ಅಂತ ಇರುತ್ತೆ. ಜಾಯಿನ್ ಆಗಿ ಮೆಂಬರ್ ಆಗೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ, ತಿಂಗಳ ಕೊನೆಗೆ ಅಂತ ವೀಕ್ಷಕರುಗಳನ್ನ ಗುರುತಿಸಿ ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಹಾಗೂ ಇನ್ನುಳಿದ ಒಂಬತ್ತರಿಂದ ಹತ್ತು ಅದೃಷ್ಟಶಾಲಿ ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬಾ ಅಂದ್ರೆ ತುಂಬಾ ಕುತೂಹಲಕಾರಿಯಾಗಿದೆ. ಯಾಕೆಂದ್ರೆ ವೀಕ್ಷಕರೇ, ಹಣದ ನೋಡಿ ಈ ಒಂದು ರಹಸ್ಯ ಮಂತ್ರ ಹೇಳ್ಕೊಡ್ತೀನಿ. ಆ ಮಂತ್ರವನ್ನ ಹೇಳಿದರೆ ಕೆಲವೊಂದು ಪಾಸಿಟಿವ್ ಅದೃಶ್ಯ ಶಕ್ತಿಗಳು, ಆ ಅದೃಶ್ಯ ಶಕ್ತಿಗಳು ನಿಮಗೆ ಹಣವನ್ನ ತಂದುಕೊಡುವಂತಹ ಕೆಲಸ ಮಾಡುತ್ತೆ. ತಂದುಕೊಡುವಂತಹ ಕೆಲಸ ಇನ್ the sense ಹೇಗೆ ಅಂತಂದ್ರೆ, ಅವು ಆಕ್ಚುಯಲ್ ಆಗಿ ಪ್ರಕಟ ಆಗಿ ಹಣವನ್ನ ಕೊಡುವಂತಹದ್ದಲ್ಲ. ನಿಮಗೆ ಯಾವ ರೀತಿಯಲ್ಲಿ ಹಣಕಾಸಿನ ಹರಿವು ಹೆಚ್ಚಾಗತ್ತೆ, ಯಾವ ರೀತಿ ಅತೀ ಬೇಗ ಹಣಕಾಸ್ ಹಣಕಾಸಿನ ವಿಶ್ಗಳು ಫುಲ್ಫಿಲ್ ಆಗುತ್ತೆ ಎನ್ನುವ ರಹಸ್ಯ ಹೇಳ್ಕೊಡ್ತೀನಿ. ಯಾಕೆಂದ್ರೆ ಆ ಮಂತ್ರ ಇದೆಯಲ್ಲ, ತುಂಬಾ ಪವರ್‌ಫುಲ್ ಮಂತ್ರ ಅದು. ಅದನ್ನ ಮಾಡುವಂತಹ ಕ್ರಮ ಎಲ್ಲವನ್ನ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಒಂದು ಅನೌನ್ಸ್ಮೆಂಟ್ ಇದೆ ವೀಕ್ಷಕರೇ. ನೋಡಿ, ಬೆಂಗಳೂರಿನಿಂದ ಯಲಹಂಕದ ಸಮೀಪ ಶ್ರೀ ದಕ್ಷಿಣ ಕಾಳಿಕಾ ಪೀಠ ಎನ್ನುವ ಸುಪ್ರಸಿದ್ಧ ದೇವಸ್ಥಾನ ಇದೆ. ಇಲ್ಲಿಗೆ ಒಂದು ಬಾರಿ ಭೇಟಿ ನೀಡಿದರೆ ಸರ್ವದೋಷ, ಸರ್ಪದೋಷ, ಆಮೇಲೆ ಮದುವೆ ವಿಳಂಬ ಆಗ್ತಾ ಇದ್ರೆ, ಸಂತಾನ ಇಲ್ಲದವರು, ಅನಾರೋಗ್ಯ ಸಮಸ್ಯೆ, ವ್ಯಾಪಾರ ವ್ಯವಹಾರದಲ್ಲಿ ಅಡಚಣೆ, ಗೃಹ ವಾಸ್ತು ಸಮಸ್ಯೆ, ಯಾವುದೇ ರೀತಿ ತೊಂದರೆ ಇದ್ರೂ ಕೂಡ ಇಲ್ಲಿ ಭೇಟಿ ಕೊಡಬಹುದು. ಡಾಕ್ಟರ್ ಅರುಣ್ ಗುರುಜಿ ಅಂತ ಇರ್ತಾರೆ ಧರ್ಮದರ್ಶಿಗಳು. ಅವರ ನಂಬರ್ನ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ವಿಳಾಸ ಕೂಡ ಪೂರ್ಣ ಪ್ರಮಾಣದಲ್ಲಿ ಕಾಣ್ತಾ ಇದೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ, ಒಂದ್ಸಲ ಅಲ್ಲಿ ಹೋಗಿ ಬರೋದಕ್ಕೆ ಮರಿಬೇಡಿ.
ದಯಮಾಡಿ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಕಂಡ್ಕೋಬಹುದು. ಬನ್ನಿ ವೀಕ್ಷಕರೇ, ಇವತ್ತಿನ ವಿಷಯ ಆರಂಭ ಮಾಡೋದಾದ್ರೆ ವಿಶೇಷ ಮಂತ್ರದೊಂದಿಗೆ ಬಂದಿದ್ದೀನಿ. ಸಾಕಷ್ಟು ಪವರ್‌ಫುಲ್ ಮಂತ್ರವನ್ನ ತಗೊಂಬಂದಿದ್ದೀನಿ ಹಣಕಾಸಿನ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ. ಇದರಲ್ಲಿ ನೋಡಿ, ಮನುಷ್ಯ ಪ್ರಯತ್ನ, ದೈವ ಒಂದು ಆಶೀರ್ವಾದ ಎರಡಿರುತ್ತೆ. ಮನುಷ್ಯ ಪ್ರಯತ್ನ, ನಾವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರು ಕೈಯಲ್ಲಿ ಹಣ ಉಳಿತಾ ಇರೋದಿಲ್ಲ. ಹಿಂಗ ಬರುತ್ತೆ, ಹಂಗ ಹೋಗುತ್ತೆ, ಸಾಲದ ಮೇಲೆ ಸಾಲ ಆಗ್ತಾ ಇರುತ್ತೆ, ಹಣ ಎಲ್ಲೋ ಸ್ಟಕ್ ಆಗಿರುತ್ತೆ, ಕೊಟ್ಟವ್ರ ಹಣ ವಾಪಸ್ ಕೊಡ್ತಾ ಇರೋದಿಲ್ಲ, ಏನೇನೋ ಹಣಕಾಸಿನ ಸಮಸ್ಯೆ ಇರುತ್ತೆ. ಇ ಎಂ ಐ ಕಟ್ಟಬೇಕು, ಮಕ್ಕಳ ಸ್ಕೂಲು, ಆಮೇಲೆ ಕಾಲೇಜ್ಗೆ ಫೀಸ್ಗೆ ಎಲ್ಲ ರೆಡಿ ಮಾಡ್ಕೋಬೇಕು, ಒಂದ ಎರಡ ಸಾಕಷ್ಟು ಹಣಕಾಸಿನ ತೊಂದರೆಗಳು ಕಾಡ್ತಾ ಇರುತ್ತೆ. ಹಾಗಾಗಿ ಈ ಮಂತ್ರವನ್ನ ಶ್ರದ್ಧೆಯಿಂದ ಪಠಣೆ ಮಾಡಿ. ಅದೃಶ್ಯ ಶಕ್ತಿಗಳು ಖಂಡಿತ ನಿಮ್ಮ ಬೆಂಬಲಕ್ಕೆ ನಿಲ್ಲುತ್ತೆ, ಖಂಡಿತ ನಿಮಗೆ ಸಹಾಯ ಮಾಡುತ್ತೆ ಅಂತ ರಹಸ್ಯ ವಿಷಯ ಹೇಳ್ಕೊಡ್ತಿದ್ದೀನಿ. ಇದು ಸಾಮಾನ್ಯವಾದ ವಿಡಿಯೋ ಇಲ್ಲ, ಸೇವ್ ಮಾಡಿ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ, ಯಾಕೆಂದ್ರೆ ಮರ್ತ್ ಮಂತ್ರ ಮರ್ತ್ ಹೋಗುತ್ತೆ. ಹಾಗೆ ನಿಮ್ಮ ಅತೀ ಕಷ್ಟದಲ್ಲಿರುವಂಥ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ರಿಲೇಷನ್ಸ್ಗೆ ಈ ವಿಡಿಯೋವನ್ನ ಫಾರ್ವರ್ಡ್ ಮಾಡಿ. ಯಾಕೆಂದ್ರೆ ಅವರು ಕೂಡ ಆರ್ಥಿಕ ಸಂಕಷ್ಟದಿಂದ ಹೊರಗಡೆ ಬರಲಿ. ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ, ಮರೆಯೋದ್ ಬೇಡ, ಹಾಗೆ ಬಿಡೋದ್ ಬೇಡ. ಅದರ ಜೊತೆಗೆ ಕಷ್ಟಪಟ್ಟು ಕೆಲಸ ಮಾಡೋಣ. ಅದೇ ರೀತಿ ಇಂತಹ ವಿ ವಿಭಿನ್ನ ಅಪರೂಪದ ಹಾಗೂ ರಹಸ್ಯ ಮಂತ್ರವನ್ನು ಇಟ್ಕೊಂಡು ಆರ್ಥಿಕವಾಗಿ ನಾವು ನಮ್ಮ ಸಮಸ್ಯೆಯಿಂದ ಹೊರಗಡೆ ಬರೋದು ಕೂಡ ನಿಲ್ಸೋದ್ ಬೇಡ. ಏನಪ್ಪ ಮಾಡಬೇಕು ಅಂತಂದ್ರೆ, ಈ ಒಂದು ಅನುಷ್ಠಾನವನ್ನ ನಲವತ್ತೊಂದು ದಿನ ಮಾಡಬೇಕು, ಫಾರ್ಟಿ ಒನ್ ಡೇಸ್. ಈ ಯಾವಾಗ ಶುರು ಮಾಡಬೇಕು ಅಂತಂದ್ರೆ, ಇದನ್ನ ಯಾವುದಾದ್ರೂ ಶುಕ್ರವಾರದಿಂದ ಶುರು ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ನಲವತ್ತೊಂದು ದಿವಸ ನಿರಂತರ ಮಾಡಿ. ಸ್ತ್ರೀಯರಾಗಿದ್ರೆ ನೀವು ಮುಟ್ಟಿನ ದಿನಗಳಲ್ಲಿ ನಾಲ್ಕು ದಿವಸ ಬಿಟ್ಟು ಮಾಡ್ಬೋದು. ಏನ್ ಮಾಡಬೇಕು ಅಂದ್ರೆ, ಇದು ತುಂಬಾ ಸರಳವಾದಂಥ ಒಂದು ದುರ್ಗಾ ಮಾತೆಗೆ ನಾವು ಶರಣಾಗುವಂತಹ ಬೀಜ ಮಂತ್ರವನ್ನು ಹೇಳ್ಕೊಡ್ತೀನಿ. ದುರ್ಗಾ ಮಾತೆ ಯಾರ ಮನೆ ದೇವರು ಸ್ತ್ರೀ ದೇವತೆ ಇರ್ತಾರೆ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ ಮಾಹು ಅಂದ್ರೆ ಎಲ್ಲಮ್ಮ ದೇವರು ಇರಬಹುದು, ಸವದತ್ತಿ ಎಲ್ಲಮ್ಮ ಇರಬಹುದು, ಅಥವಾ ಚೌಡೇಶ್ವರಿ, ಚಾಮುಂಡೇಶ್ವರಿ, ಈ ರೀತಿಯಾದಂತಹ ಸ್ತ್ರೀ ದೇವತೆ ಇದ್ರೆ ಅವರು ದುರ್ಗಾ ಫೋಟೋವನ್ನ ಇಟ್ಕೋತಾರೆ. ಅಥವಾ ಅವರ ಮನೆ ದೇವರು ಸ್ತ್ರೀ ದೇವರು ಏನಿದೆ ಅದನ್ನೇ ಅದರಲ್ಲೇನೆ ದುರ್ಗಾದೇವಿ ಅಂತ ಹೇಳಿ ನಾವು ನಮಸ್ಕಾರ ಮಾಡಿ ಕೂಡ ಅನುಷ್ಠಾನ ಮಾಡ್ಬೋದು. ಕೇಳ್ಕೊಳ್ಳಿ ನಿಮ್ಮ ಮನೆಯಲ್ಲಿ, ಯಾಕೆಂದ್ರೆ ಎಲ್ಲರೂ ದುರ್ಗಾದೇವಿ ಫೋಟೋ ತಂದು ಇಟ್ಕೊಳ್ಳೋದಿಲ್ಲ ಮನೆಯಲ್ಲಿ. ಕೆಲವರು ಕೆಲವೊಬ್ಬರಿಗೆ ಆಗಿ ಬರುತ್ತೆ ಅಂತ ಹೇಳ್ತಾರೆ, ಕೆಲವೊಬ್ಬರಿಗೆ ಆಗಿ ಬರೋಲ್ಲ ಅಂತ ಹೇಳ್ತಾರೆ. ಯಾಕೆಂದ್ರೆ ಶ್ರದ್ಧೆಯಿಂದ ಪೂಜೆ ಮಾಡ್ಬೇಕಾಗತ್ತೆ, ಶಕ್ತಿ ದೇವತೆ. ಹಾಗಾಗಿ ನೋಡ್ಕೊಳ್ಳಿ ನಿಮ್ಮ ನಿಮ್ಮ ಮನೆಯ ಪೂಜಾ ಪದ್ಧತಿಗಳು ಹೇಗಿದೆ ಅಂತ. ಅಕಸ್ಮಾತ್ ತಂದು ಇಟ್ಕೊಳ್ಳೋಕ್ಕಾಗಲ್ಲ ಗುರುಗಳೇ ದುರ್ಗಾದೇವಿ ಫೋಟೋ ಅಂದ್ರೂ ಕೂಡ ನಿಮ್ಮ ಮನೆಯಲ್ಲಿ ದೀಪ ಏನು ದೇವರ ಮನೆಯಲ್ಲಿ ದೀಪ ಬೆಳಗಿಸಿಟ್ಟಿರ್ತೀರಿ, ಅದನ್ನೇ ದುರ್ಗಾ ಮಾತೆಯ ಸ್ವರೂಪ ಅಂತ ಮನಸ್ಸಲ್ಲಿ ಅನ್ಕೊಂಡ್ಬಿಟ್ಟು, ಅಥವಾ ಫೋಟೋ ತಂದಿಟ್ಕೋಬಹುದು ಅಂತಂದ್ರೆ ಫೋಟೋ ತಂದಿಟ್ಕೊಳ್ಳಿ, ಆಗಲ್ಲ ಅಂದ್ರೆ ದೀಪವನ್ನೇ ದುರ್ಗಾದೇವಿ ಸ್ವರೂಪ ಅಂತ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ನೀವು ರಾತ್ರಿ ಹನ್ನೊಂದು ಗಂಟೆಗೆ ಸರಿಯಾಗಿ ಈ ಒಂದು ಅನುಷ್ಠಾನವನ್ನ ಶುರು ಮಾಡಬೇಕಾಗತ್ತೆ. ಊಟ ಮಾ ನೀವು ಊಟದ ನಂತರವೂ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸ್ನಾನ ಮಾಡಿ ಮಾಡಬೇಕಂತ ಏನು ನಿಯಮ ಇಲ್ಲ, ಮಾಡಿ ಮಾಡಿದ್ರೆ ಒಳ್ಳೆಯದು. ಅಥವಾ ಕೈಕಾಲು ಮುಖ ತೊಳ್ಕೊಂಡು ಮಾಡ್ತೀನಿ ಅಂದ್ರೆ ಹಂಗೂ ಸರಿ, ಹೇಗಾದರೂ ಸರಿ. ನೀವು ರಾತ್ರಿ ಹನ್ನೊಂದು ಗಂಟೆಗೆ ಸರಿಯಾಗಿ ಅಷ್ಟರೊಳಗಡೆ ಊಟ ನಿಮ್ಮ ಎಲ್ಲ ಕೆಲಸವನ್ನ ಮುಗಿಸ್ಕೊಳ್ಳಿ. ಸ್ನಾನ ಮಾಡಿ ಬಂದ್ರು ಸರಿ, ಕೈಕಾಲು ಮುಖ ತೊಳ್ಕೊಂಡು ಬಂದ್ರು ಸರಿ. ದೇವರ ಮನೆ ಎದುರುಗಡೆ ಒಂದು ಕೆಂಪು ನೆಲದ ಮೇಲೆ ಕೆಂಪು ಬಣ್ಣದ ವಸ್ತ್ರವನ್ನ ಹಾಸ್ಕೊಳ್ಳಿ. ಕೆಂಪು ಬಣ್ಣದ ವಸ್ತ್ರವನ್ನ ಹಾಸಿಕೊಂಡು ಅದರ ಮೇಲೆ ಪೂರ್ವಾಭಿಮುಖವಾಗಿ ಕೂತ್ಕೋಬೇಕು. ಫೋಟೋ ಇದ್ರೆ ರೆಡಿ ಮಾಡಿಕೊಂಡು ಅದ್ರ ಮೇಲೆ ಅದ್ರ ಮುಂದೆ ಎರಡು ಜೋಡಿ ದೀಪ ಬೆಳಗಿಟ್ಕೊಳ್ಳಿ. ಸಪರೇಟ್ ದೀಪ ಬೆಳಗಬೇಕು ಅನ್ನೋ ನಿಯಮ ಇಲ್ಲ. ಆಲ್ರೆಡಿ ನಿಮ್ಮ ಮನೆಯಲ್ಲಿ ಏನು ದೇವರ ಮನೆಯಲ್ಲಿ ಎರಡು ದೀಪ ಬೆಳಗುತ್ತಾ ಇರುತ್ತೆ, ಅದನ್ನೇ ಕೂಡ ಕನ್ಸಿಡರ್ ಮಾಡ್ಕೋಬಹುದು. ಅಷ್ಟಿದ್ರೆ ಸಾಕು. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ. ನೋಡಿ, ಒಂದನೆಯ ದಿನ ನೀವು ಎಷ್ಟು ಮಂತ್ರವನ್ನ ಪಠಣೆ ಮಾಡ್ತೀರಿ, ನಲವತ್ತೊಂದು ದಿವಸ ಕೂಡ ಅಷ್ಟೇ ಮಂತ್ರವನ್ನ ಪಠಣೆ ಮಾಡ್ಕೊಂಡು ಹೋಗ್ಬೇಕು. ನಾನು ಈಗ ಬೀಜ ಮಂತ್ರವನ್ನ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತೀನಿ. ಉದಾಹರಣೆಗೆ ಫಸ್ಟ್ ಡೇ ನೀವು ಹನ್ನೊಂದು ಮಂತ್ರವನ್ನ ಹೇಳಿದ್ರೆ ನಲವತ್ತೊಂದು ದಿವಸ ಕೂಡ ಹನ್ನೊಂದು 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 ಪ್ರತಿದಿನ ಹನ್ನೊಂದು ಮಂತ್ರ ಹೇಳ್ಕೊಂಡು ಹೋಗ್ಬೇಕು. ಜಾಸ್ತಿ ಹೇಳಿದ್ರೆ ಜಾಸ್ತಿ ದುಡ್ಡು ಬರುತ್ತೆ, ಜಾಸ್ತಿ ನಿಮಗೆ ಹಣಕಾಸಿನ ಅದೃಶ್ಯ ಶಕ್ತಿಗಳು ಸಪೋರ್ಟ್ ಮಾಡುತ್ತೆ. ಹೇಗೆ ಸಪೋರ್ಟ್ ಮಾಡುತ್ತೆ ಅಂತಂದ್ರೆ ಕನಸಿನ ಮುಖಾಂತರವೂ ಕೂಡ ಬಂದು ನಿಮಗೆ ತಿಳಿಸುತ್ತೆ. ಅದರ ಜೊತೆಗೆ ನಿಮ್ಮ ಸೋರ್ಸ್ ಆಫ್ ಇನ್ಕಮ್ ಹೆಚ್ಚಾಗತ್ತೆ. ಯಾರು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಸಡನ್ ಪ್ರಮೋಷನ್ ಆಗತ್ತೆ. ವ್ಯಾಪಾರ ವ್ಯವಹಾರ ಮಾಡ್ತಾ ಇದ್ರೆ ಸಡನ್ ವ್ಯಾಪಾರ ಗ್ರೋತ್ ಆಗತ್ತೆ. ನಿಮಗೆ ಒಂದು ಸೋರ್ಸ್ ಆಫ್ ಇನ್ಕಮ್ ಇದ್ರೆ ಎರಡನೆಯ ಹಣಕಾಸಿನ ಆದಾಯದ ಮೂಲ ಬರುತ್ತೆ. ನೀವು ಎಕ್ಸ್ಪೆಕ್ಟ್ ಮಾಡದ ರೀತಿ ಆಫೀಸಲ್ಲಿ ಜಾಸ್ತಿ ಇನ್ಕ್ರಿಮೆಂಟ್ ಆಗುತ್ತೆ, ಜಾಸ್ತಿ ವ್ಯಾಪಾರ ವ್ಯವಹಾರ ಆಗುತ್ತೆ. ಸೋರ್ಸ್ ಆಫ್ ಇನ್ಕಮ್ ಎರಡು ಮೂರು ರೀತಿ ಈಗ ಮಾಡುತ್ತಿರುವಂತಹ ವ್ಯಾಪಾರದಲ್ಲೇ ನಿಮಗೆ ಸಡನ್ ಆಗಿ ಹೈಕ್ ಆಗತ್ತೆ. ಹೀಗೆ ಹಣಕಾಸಿನ ದಾರಿ ನಾನಾ ಕಡೆಯಿಂದ ನಿಮಗೆ ಹಣ ಬರೋದಕ್ಕೆ ಶುರುವಾಗುತ್ತೆ. ಈ ಅದೃಶ್ಯ ಶಕ್ತಿಗಳು ಇದರ ಮುಖಾಂತರ ನಿಮಗೆ ಹಣವನ್ನ ತಂದು ಕೊಡೋದಕ್ಕೆ ಸಹಕಾರ ಮಾಡುತ್ತೆ. ನೋಡಿ, ಮಂತ್ರ ನೀವು ಇದರಲ್ಲಿ ಹನ್ನೊಂದು ಮಂತ್ರ ಹೇಳ್ಕೋಬಹುದು, ಇಪ್ಪತ್ತೊಂದು, ಐವತ್ತೊಂದು, ನೂರ ಎಂಟು, ಸಾವಿರದ ಎಂಟು. ನೋಡಿ, ಈಗ ಫಾರ್ ಎಕ್ಸಾಂಪಲ್ ಈ ಬರೋ ಶುಕ್ರವಾರದಿಂದ ಈ ವ್ರತ ಆರಂಭ ಮಾಡಿದ್ರಿ, ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ, ಪ್ರತಿದಿನ ನಲವತ್ತೊಂದು ದಿನದವರೆಗೆ ನಾನು ಪ್ರತಿದಿನ ಈ ಮಂತ್ರವನ್ನ ನೂರ ಎಂಟು ಸಲ ಹೇಳ್ತೀನಿ.
ನೂರ ಎಂಟು ಸಲ ಈ ಮಂತ್ರವನ್ನ ಇವತ್ತು ನೂರ ಎಂಟು, ನಾಳೆ ನೂರ ಎಂಟು, ನಾಡಿದ್ದು ನೂರ ಎಂಟು, ಈ ರೀತಿಯಾಗಿ ನಲವತ್ತೊಂದು ದಿನ ನೂರ ಎಂಟು ಮಂತ್ರವನ್ನ ಹೇಳ್ತಾ ಹೋಗಿ. ಇಲ್ಲ ನನಗೆ ಆಗತ್ತೆ, ಸಮಯ ನಡೆಯುತ್ತೆ ಅಂದ್ರೆ ಪ್ರತಿದಿನ ಸಾವಿರದ ಎಂಟು ಹೇಳ್ತಾ ಹೋಗಿ. ನೀವು ಎಷ್ಟು ಹೆಚ್ಚು ಮಂತ್ರವನ್ನ ಹೇಳ್ತೀರಾ ಅಷ್ಟು ಹಣಕಾಸಿನ ಹರಿವು ಹೆಚ್ಚಾಗ್ತಾ ಹೋಗುತ್ತೆ. ನಲವತ್ತೊಂದು ದಿವಸ ಮಾತ್ರ ಮಾಡಿ. ಪ್ರತಿದಿನ ಎಷ್ಟು ಮಂತ್ರ ಹೇಳ್ಕೋಬೇಕೋ ಅದನ್ನ ಫಿಕ್ಸ್ ಮಾಡ್ಕೊಳ್ಳಿ. Daily daily number of chanting mantra change ಮಾಡ್ಕೋಬಾರ್ದು. ಇವತ್ತು ನೂರ ಎಂಟು ಹೇಳಿದ್ರೆ ನಾಳೆ ನೂರ ಎಂಟು, ಇವತ್ತು ಸಾವಿರದ ಎಂಟು ಹೇಳಿದ್ರೆ ನಾಳೆ ಸಾವಿರದ ಎಂಟು, ಈ ರೀತಿ ಮಂತ್ರವನ್ನ ಮನಸ್ಸಲ್ಲಿ ಪಠಣೆ ಮಾಡ್ಕೋಬೇಕು. ಪಠಣೆ ಮಾಡಿದ ನಂತರ ದೇವಿಗೆ ನಮಸ್ಕಾರ ಮಾಡಿಕೊಂಡು ಪ್ರಾರ್ಥನೆ ಮಾಡಿ ನಿಮ್ಮ ವಿಶ್ ಹೇಳ್ಕೊಳ್ಳಿ. ಸಾಲ ಇದ್ರೆ ಸಾಲ ತೀರ್ಬೇಕು, ಕೊಟ್ಟ ಹಣ ವಾಪಸ್ ಬರಬೇಕು, ಅಥವಾ ಮಕ್ಕಳಿಗೆ ಫೀಸ್ ಕಟ್ಟಬೇಕು, ಈ ರೀತಿ ಆಕಸ್ಮಿಕ ನನಗೆ ಹಣ ಬರಬೇಕು, ಎಲ್ಲೂ ಕೇಳ್ತಾ ಇದ್ದೀನಿ ಹಣ ಹೊಂದಾಣಿಕೆ ಆಗಲ್ಲ, ಈ ರೀತಿಯಾಗಿ ಆರ್ಥಿಕ ಸಮಸ್ಯೆಗೆ ಪ್ರಾರ್ಥನೆ ಮಾಡ್ಕೊಳ್ಳಿ ದುರ್ಗಾದೇವಿಗೆ. ಮಂತ್ರ ಯಾವುದು ಅಂತ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಶ್ರದ್ಧೆ ನಿಷ್ಠೆಯಿಂದ ಮಾಡ್ಕೊಳ್ಳಿ. ಯಾವ ದಿವಸ ನಾನ್ ವೆಜ್ ಕನ್ಸ್ಯೂಮ್ ಮಾಡಿರ್ತೀರಿ ಆ ದಿವಸ ಬಿಟ್ಟುಬಿಡಿ, ನೆಕ್ಸ್ಟ್ ಡೇ ಮಾಡ್ಕೊಳ್ಳಿ. ಸ್ತ್ರೀಯರಾದ್ರೆ ಮುಟ್ಟಿನ ದಿವಸ ಬಿಟ್ಟು ಮತ್ತೆ ನಾಲ್ಕೈದು ದಿವಸದ ನಂತರ ಕಂಟಿನ್ಯೂ ಮಾಡ್ಕೊಳ್ಳಿ. ಮತ್ತೆ ಫ್ರೆಶ್ ಆಗಿ ಮಾಡ್ಬೇಕಂತಿಲ್ಲ, ಹಿಂದೆ ಎಷ್ಟು ದಿವಸ ಮಾಡಿರ್ತೀರಿ ಅದನ್ನು ಕನ್ಸಿಡರ್ ಮಾಡಿಕೊಂಡು ಕಂಟಿನ್ಯೂ ಮಾಡ್ಕೊಳ್ಳಿ. ಮಂತ್ರ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಬಹಳ ಪವರ್‌ಫುಲ್ ಮಂತ್ರ ವೀಕ್ಷಕರೇ ಇದು. ಸ್ಕ್ರೀನ್ ಶಾಟ್ ಕೂಡ ತೆಗೆದಿಟ್ಕೊಳ್ಳಿ. ಓಂ ಹ್ರೀಂ ಪದ್ಮಾವತಿ ದೇವಿ ತ್ರೈಲೋಕ್ಯ ವಾರ್ತಾ ಕಥಯ ಕಥಯ ಹರೀಂ ಸ್ವಾಹಾ. ಓಂ ಹ್ರೀಂ ಪದ್ಮಾವತಿ ದೇವಿ ತ್ರೈಲೋಕ್ಯ ವಾರ್ತಾ ಕಥಯ ಕಥಯ ಹರೀಂ ಸ್ವಾಹಾ. ನಾನು ಎರಡು ಸಲ ಹೇಳಿ ತೋರಿಸ್ತೆ ಮಂತ್ರ. ನೀವು ಮನಸ್ಸಲ್ಲಿ ಹನ್ನೊಂದು, ಇಪ್ಪತ್ತೊಂದು, ಐವತ್ತೊಂದು, ನೂರ ಎಂಟು, ಸಾವಿರದ ಎಂಟು ಎಷ್ಟಾಗತ್ತೆ ಅಷ್ಟು ಪಠಣೆ ಮಾಡಬೇಕು. ಆದರೆ ಮೊದಲನೆಯ ದಿವಸ ಎಷ್ಟು ಪಠಣೆ ಮಾಡಿರ್ತೀರಿ, ನಲವತ್ತೊಂದು ದಿವಸ ಅಷ್ಟೇ ಪಠಣೆ ಮಾಡಬೇಕು. ಡೈಲಿ ಡೈಲಿ ಮಂತ್ರದ ನಂಬರ್ಸ್ ಚೇಂಜ್ ಮಾಡಬೇಡಿ. ಇಪ್ಪತ್ತೊಂದು ಅಂದ್ರೆ ಇಪ್ಪತ್ತೊಂದು, ಐವತ್ತೊಂದು ಅಂದ್ರೆ ಐವತ್ತೊಂದು, ನೂರ ಎಂಟು ಅಂದ್ರೆ ನೂರ ಎಂಟು, ಸಾವಿರದ ಎಂಟು ಅಂದ್ರೆ ಸಾವಿರದ ಎಂಟು. ಈ ಮಂತ್ರ ಹೇಳ್ಬಿಟ್ಟು ದೇವಿಗೆ ಪ್ರಾರ್ಥನೆ ಮಾಡಿಬಿಟ್ಟು ಆಮೇಲೆ ನಿಮ್ಮ ಪಾಡಿಗೆ ನೀವು ಮಲ್ಕೊಳ್ಳಿ. ಅಬ್ಬಬ್ಬ ಅಂದ್ರೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಹನ್ನೊಂದು ಕಾಲ ಅಂದ್ರೆ ಮುಗ್ದು ಹೋಗ್ಬೋದು, ಅಥವಾ ಸಾವಿರದ ಎಂಟು ಮಂತ್ರ ಹೇಳೋರಿಗೆ ಹನ್ನೆರಡು ಗಂಟೆ ಆಗಬಹುದು. ಸೊ ಇದೊಂದು ಅನುಷ್ಠಾನ, ಒಂದು ದೇವಿಯಲ್ಲಿ ಪ್ರಾರ್ಥನೆ. ಒಂದು ನಲವತ್ತೊಂದು ದಿವಸ ಮಾಡಿ ನೋಡಿ, ಹಣದ ಹರಿವು ಹೇಗೆ ಹೆಚ್ಚಾಗತ್ತೆ, ಅದೃಶ್ಯ ಶಕ್ತಿಗಳು ಹೇಗೆ ಸಹಾಯ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ನಿಮಗೇ ಫೀಲ್ ಆಗುತ್ತೆ. ಅತೀ ಪುರಾತನ ರಹಸ್ಯ, ಅತೀ ಪುರಾತನ ಒಂದು ಮಂತ್ರವನ್ನ ನಿಮ್ಮ ಮುಂದೆ ತಂದಿಟ್ಟಿದ್ದೀನಿ, ಮಾಡ್ಕೊಳ್ಳಿ. ಭಗವಂತ ಒಳ್ಳೇದ್ ಮಾಡ್ಲಿ, ದುರ್ಗಾದೇವಿಯ ಆಶೀರ್ವಾದ ನಿಮ್ಮ ಮೇಲಾಗ್ಲಿ. ಆದಷ್ಟು ಶೀಘ್ರ ನೀವು ಕೊಟ್ಟಂತ ಹಣ ವಾಪಸ್ ಬರಲಿ, ಅಲ್ಲಿ ಸ್ಟಕ್ ಆಗಿರುವಂತ ಹಣ ನಿಮಗೆ ಸಿಗ್ಲಿ. ಮಕ್ಕಳ ಸ್ಕೂಲು ಕಾಲೇಜು ಫೀಸ್ಗೆ ನೀವು ಹಣ ಹೊಂದಾಣಿಕೆ ಮಾಡೋದಕ್ಕೆ ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ರೆ ಅದಕ್ಕೂ ವ್ಯವಸ್ಥೆ ಆಗ್ಲಿ, ಸಾಲ ತೀರ್ಲಿ, ಎಲ್ಲ ರೀತಿ ಒಳ್ಳೇದಾಗ್ಲಿ ಅಂತ ನಾನು ಕೂಡ ದುರ್ಗಾದೇವಿಯಲ್ಲಿ ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
ಈ ವಿಡಿಯೋ ನಿಮ್ಮ ಬಳಿ ಇಟ್ಕೊಳ್ಳೋದು ಬೇಡ, ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಒಂದು ರೂಪಾಯಿ ಕೂಡ ಯಾರಿಗೂ ಕೊಡಬೇಡಿ, ಒಂದು ರೂಪಾಯಿ ಕೂಡ ಖರ್ಚು ಮಾಡಬೇಡಿ. ಮನೆಯಲ್ಲೇ ಸಿಗುವಂತ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಅತಿ ದೊಡ್ಡ ಬೆಟ್ಟದಂತ ಕಷ್ಟವನ್ನ ಮಂಜಿನಂತೆ ಹೇಗೆ ಕರಗಿಸ್ಬೋದು, ಅದನ್ನ ನಾನು ಪ್ರತಿದಿನ ನಿಮ್ಮ ಮೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಜೀತ್ ಮೀಡಿಯಾ ವಾಹಿನಿಯ ಈ ದಾರಿದೀಪದಲ್ಲಿ ಪ್ರತಿದಿನ ತರ್ತಾ ಇರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.